ಚಿತ್ರಗೀತೆ ಮೆಲ್ಲುಸಿರೆ ಸವಿಗಾನ. ಓ ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ಪ್ರಿಯ ಮೆಲ್ಲುಸಿರೆ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ. ಮನದಾಚೆ ದೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ, ಮಧುಮಂಚಕೆ ಇದಿ ಹಂಚಿಕೆ ಅದಕೇಕೆ ಅಂಜಿಕೆ ಶಂಕೆ. ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ವಿರಹಾಗ್ನಿ ನನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು, ಹೋರಾಡಿದೆ ಹಾರಾಡಿದೆ ಹಾರೈಸಿ ಪ್ರೇಮದ ಹೊನಲು. ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ಈ ದೇಹರ ಸಮಯ ಸದನ, ಈ ನೇಹ ಮಧು ಸಂಗ್ರಹಣ. ಈ ದೇಹರ ಸಮಯ ಸದನ, ಈ ನೇಹ ಮಧು ಸಂಗ್ರಹಣ. ಚಿರನೂತನ ರೋಮಾಂಚನ ದಾಂಪತ್ಯದನುಸಂಧಾನ. ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ಏಕೆ? ನಾನು ಕಳಕಪ್ಪ ಸಂಗಪ್ಪ ಅಮರಗಟ್ಟಿ, ಸಾಕಿನ್ ಮುಸಿಗೇರಿ, ತಾಲೂಕು ರೋಣ, ಜಿಲ್ಲಾ ಗದಗ. ನಾನು ಜಾನಪದ ಕಲಾವಿದನಾಗಿದ್ದು ಮತ್ತು ಚಲನಚಿತ್ರ ಗೀತೆಗಳನ್ನು ಮತ್ತು ದೇವರ ಪ್ರಾರ್ಥನೆ ಗೀತೆಗಳನ್ನು ಚೆನ್ನಾಗಿ ಹಾಡುತ್ತೇನೆ. ನನ್ನ ನನಗೆ ಟಿ ವಿಯಲ್ಲಿ ಹಾಡಲು ನನಗೆ ಅವಕಾಶ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ತಮಗೆ ಅನುಕೂಲವಾಗಿ ಯಾವುದಾದ್ರು ಚಲನಚಿತ್ರದಲ್ಲಿ ಅಭಿನಯಿಸಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟರೆ ಧ ಒಳ್ಳೆಯದಾಗುತ್ತದೆ ಅಂತ ನಾನು ಕೇಳಿಕೊಳ್ಳುತ್ತೇನೆ. ಮತ್ತು ಯಾವುದಾದ್ರು ಚಲನಚಿತ್ರ ಗೀತೆಗೆ ಹಾಡಬೇಕಂತಂದ್ರೆ ನೀವು ಹಾಡು ಕೊಟ್ಟರೆ ಅಂದರೆ ನಾನು ಹಾಡು ಹಾಡಲು ಹಾಡುತ್ತೇನೆ. ಮತ್ತು ಅಭಿನಯಿಸಲು ಅನುಮತಿ ಮಾಡಿಕೊಡ್ಬೇಕಂತ ಕೇಳ್ಕೊತೀನಿ. ಚಿತ್ರ ವೀರಕೇಸರಿ, ಸಾಹಿತಿ ಕೂರಾ ಸೀತಾರಾಮ್ ಶಾಸ್ತ್ರಿ, ಗಾಯಕ ಘಂಟಸಾಲ ಮತ್ತು ಪಿ ಸುಶೀಲಾ, ಸಂಗೀತ ಘಂಟಸಾಲ.